ನಮಃ. ಅಭ್ರಮಂ ಭಂಗರಹಿತಂ ಅಚಲಂ ವಿಮಲಂ ಸದಾ ಶ್ರೀಮದಾನಂದತೀರ್ಥಮತಲಂ ಭಜೆ ತಾಪತ್ರಯಾಪಹಂ ನೈವೇದ್ಯಕವಿಷಂ ರಾಮೇ ವೀಕ್ಷತದ್ಭುಕ್ತಿಭಾಗುರು ಯೋ ದರ್ಶಯತ್ರವಿಂ ರಾತ್ರೋ ಸತ್ಯಬೋಧೋಸ್ತು ಮೇ ಮುದೇ. ಹರಿ ಓಂ ಹರಿ ಓಂ ಹರಿ ಓಂ. ಇವತ್ತಿನ ದಿವಸ ಪಾದಯಾತ್ರೆ ಮೂಲಕ ನಾವೇನು ಈ ಲಕ್ಷ್ಮೀ ವೆಂಕಟೇಶ ದೇವರ ಸನ್ನಿಧಾನಕ್ಕೆ ಏನು ಬಂದಿದ್ದೇವೆ. ಈ ಲಕ್ಷ್ಮೀ ವೆಂಕಟೇಶ ದೇವರು ಇಲ್ಲಿ ಬಂದು ನೆಲೆಗೊಂಡು ಸರಿಸುಮಾರು ಮುನ್ನೂರಕ್ಕೂ ಹೆಚ್ಚು ವರ್ಷಗಳಾಗಿದೆ. ಮೂಲತಃ ಕರ್ಜಿ ಗ್ರಾಮದವರಾಗಿರ್ತಕ್ಕಂಥ ಗುತ್ತಲ್ ಕುಟುಂಬಸ್ಥರು ಅವರು ಶಿಕ್ಷಕ ವೃತ್ತಿಯಿಂದ ಈ ಈ ಪ್ರಾಂತದಲ್ಲೆಲ್ಲ ಸಂಚಾರ ಮಾಡೋ ಕಾಲಕ್ಕೆ ದೇವರವರಿಗೆ ಸ್ವಪ್ನದಲ್ಲಿ ಬಂದು ಹೇಳಿದ್ನಂತೆ, ಹೀಗೆ ಕರ್ಜಿ ನದಿ ತೀರ ವರದಾ ನದಿಯಲ್ಲಿ ನಾನು ನಿಮಗೆ ಲಭ್ಯನಾಗ್ತಾ ಇದ್ದೇನೆ, ನೀವು ಅದನ್ನು ನನ್ನನ್ನು ಕರೆದುಕೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರಿ ಅಂತ. ಹಾಗಾಗಿ ಕರ್ಜಿ ಏನು ಕುಣಿವಳ್ಳಿ ಅಂತೇನು ಈ ಫೂಲಿದೆ, ಆ ವರದಾ ನದಿಯ ತೀರದಲ್ಲಿ ಸಿಕ್ಕಿರ್ತಕ್ಕಂಥ ಸ್ವಪ್ನ ಲಬ್ಧವಾಗಿರ್ತಕ್ಕಂಥ ವೆಂಕಟೇಶ ದೇವರು. ತಾವು ಕಾಣುವ ಹಾಗೆ ಅಲ್ಲಿ ವೆಂಕಟೇಶ ದೇವರ ಕಿರೀಟದಿಂದ ಪಾದದವರೆಗೆ ಮಾತ್ರ ಮೂರ್ತಿ, ಇನ್ನು ಮಿಕ್ಕಿದ್ದೆಲ್ಲ ಪ್ರಭಾವಳಿನೆಲ್ಲ ಪ್ರತಿಷ್ಠಾಪನೆ ಮಾಡೋ ಕಾಲಕ್ಕೆ ಮಾಡಿಸಿರ್ತಕ್ಕಂಥದ್ದು. ಲಕ್ಷ್ಮೀ ವೆಂಕಟೇಶ ದೇವರು ಒಂದು ಅಂಗೈಯಲ್ಲ ಅಷ್ಟೇ ಇದ್ದಾರೆ. ಅವರಿಗೆ ಸಿಕ್ಕಿರ್ತಕ್ಕಂಥ ಲಕ್ಷ್ಮೀ ವೆಂಕಟೇಶ ದೇವರು ಈ ಊರಿಗೆ ಕರ್ಕೊಂಡು ಬಂದಾಗ ಇಲ್ಲಿರ್ತಕ್ಕಂಥ ನಾಡಿಗರ ಕುಟುಂಬಸ್ಥರು ಅವರಿವರೆಲ್ಲರೂ ಸೇರಿ ಅವರ ಆಶ್ರಯದಲ್ಲಿ ದೇವಸ್ಥಾನದ ಪ್ರತಿಷ್ಠಾಪನೆ. ಆಗಿನ ಕಾಲಕ್ಕೆ ಉತ್ತರಾದಿ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಶ್ರೀಮದ್ ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರು ಅವರ ಅಮೃತ ಹಸ್ತದಿಂದ ಸ್ಥಾಪನೆ ಆಗಿರ್ತಕ್ಕಂಥ ಲಕ್ಷ್ಮೀ ವೆಂಕಟೇಶ ದೇವರು. ಅವರು ಸಂಚಾರತ್ವೇನ ಇಲ್ಲಿದ್ದಾಗ ಶ್ರೀಪಾದಂಗಳವರು ಅನುಗ್ರಹ ಮಾಡಿ ಬಂದು ಲಕ್ಷ್ಮೀ ವೆಂಕಟೇಶ ದೇವರನ್ನ ಸ್ಥಾಪನೆ ಮಾಡಿದ್ದಾರೆ. ಲಕ್ಷ್ಮೀ ವೆಂಕಟೇಶ ದೇವರ ಮೇಲೆ ಇರತಕ್ಕಂಥದ್ದು ನರಸಿಂಹದೇವರು. ನರಸಿಂಹದೇವರು ಗುತ್ತಲ ಅಂತಂದವರ ಕುಲದೇವರು ತೊರವಿ ಲಕ್ಷ್ಮೀ ನರಸಿಂಹ. ಹೀಗಾಗಿ ಇವರು ಮನೆ ದೇವರು ತೊರವಿ ಲಕ್ಷ್ಮೀ ನರಸಿಂಹ. ಮೇಲ್ಗಡೆಗೆ ಶ್ರೀಪಾದಂಗಳವರಿಂದ ಅವಾಗ ದಯಮಾಡಿಸಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರ ವಿಗ್ರಹ ಇದೆ ಅಲ್ಲಿ ಮೇಲ್ಗಡೆ. ಅಲ್ಲೊಂದು ಸಣ್ಣದು ಮಾಡ ಕಾಣುತ್ತಲ್ಲ, ಅದರೊಳಗೆ ಲಕ್ಷ್ಮೀ ನರಸಿಂಹದೇವರು ಪ್ರತಿ ವರ್ಷ ಪ್ರತಿಪದೇ ನವರಾತ್ರಿ ಪ್ರತಿಪದೇ ದಿವಸ ಕೇವಲ ಒಂದು ಏಳೆಂಟು ಗಂಟೆ ಅಷ್ಟೇ ಅವತ್ತಿನ ದಿವಸ ದೇವರನ್ನ ಅರ್ಚನೆ ಮಾಡಿ ಮತ್ತೆ ಭುಜಂಗಿಸುವಂತಹ ಕ್ರಮ ಇದೆ. ಮತ್ತೇನಾದರೂ ಉತ್ಸವಗಳಾದಾಗ, ವಿಶೇಷ ಉತ್ಸವಗಳಾದಾಗ ಈ ಮನೆತನದವರು ಅದನ್ನ ಪೂಜೆ ಮಾಡ್ತಕ್ಕಂಥ ಒಂದು ಪೂಜೆ ಮಾಡ್ತಕ್ಕಂಥ ಒಂದು ಕ್ರಮ ಇದೆ. ಮುಂದೆ ಇರತಕ್ಕಂಥದ್ದು ಹನುಮಂತ ದೇವರು, ದೇವರ ಮುಂದೆ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು, ಅದು ಶ್ರೀಪಾದಗಳಿಂದಲೇ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು. ಈ ಪಕ್ಕದಲ್ಲಿ ನೀವೇನು ಬರ್ತಾ ಎದುರಿಗೆ ನೋಡಿದ್ರಿ ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರು. ಅಲ್ಲಿ ಕಟ್ಟಿ ಅನ್ನತಕ್ಕಂಥ ಒಂದು ಕುಟುಂಬ ಅವರು ವಾಸಿದ್ರು. ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರ ಭಕ್ತರು.
ಪ್ರತಿ ವರ್ಷ ಸತ್ಯಬೋಧ ಸ್ವಾಮಿಗಳ ಆರಾಧನೆಗೆ ಹೋಗಬೇಕು. ಕಾಲಕ್ರಮೇಣ ಅವರಿಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಇತ್ತೀಚೆಗೆ ಸುಮಾರು ಹತ್ತೊಂಬತ್ತನೇ ಶತಮಾನದವರು, ಅವಾಗಿನವರು ಹತ್ತೊಂಬತ್ತು ನೂರ ಹತ್ತು ಹತ್ತೊಂಬತ್ತು ಹದಿನೈದು ಹೋಗ್ಲಿಕ್ಕೆ ಆಗಲಿಲ್ಲ ಅನ್ನೋ ಕಾರಣಕ್ಕೆ ಸ್ವಾಮಿಗಳವರ ಸ್ವಪ್ನದಲ್ಲಿ ಬಂದು ಹೇಳಿದಂತೆ, ನಾನು ಅಲ್ಲೇ ಇರ್ತೇನೆ, ಅಲ್ಲೇ ಪ್ರತಿಷ್ಠಾಪನೆ ಮಾಡ್ರಿ ಅಂತ. ಆಗ ಇಲ್ಲಿ ಸಂಚಾರದಲ್ಲಿದ್ದವರು ರಾಘವೇಂದ್ರ ಸ್ವಾಮಿಗಳ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಶ್ರೀಮದ್ ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರು ಅವರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಸತ್ಯಬೋಧ ಸ್ವಾಮಿಗಳು ಅವರ ಕಡೆಯಿಂದ ಪ್ರತಿಷ್ಠಾಪನೆ ಮಾಡಿದ್ದಾರೆ ಸತ್ಯಬೋಧ ಸ್ವಾಮಿಗಳನ್ನ. ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ರು, ಸಂಚಾರತ್ವೇನ ಅವರು ಸುಶೀಲೇಂದ್ರ ಸ್ವಾಮಿಗಳು ಇದ್ದಾಗ ಅವರ ಕಡೆಯಿಂದ ಕರೆದುಕೊಂಡು ಬಂದು ಪ್ರತಿಷ್ಠಾಪನೆ ಮಾಡಿಸಿರ್ತಕ್ಕಂಥ ಸತ್ಯಬೋಧ ಸ್ವಾಮಿಗಳು. ಹಾಗಾಗಿ ಕಟ್ಟಿಯವರ ಮನೆತನದವರು ಕಾಲಕ್ರಮೇಣ ಬೇರೆ ಕಡೆಗೆಲ್ಲ ಹೋದಾಗ ಆ ಅದನ್ನು ಪೂಜೆ ಉಸ್ತುವಾರಿನೆಲ್ಲ ಇವರಿಗೆ ಒಪ್ಪಿಸಿ ಹೋಗಿದ್ದಾರೆ. ಪ್ರತಿ ವರ್ಷ ಸತ್ಯಬೋಧ ಸ್ವಾ ಸ್ವಾಮಿಗಳ ಆರಾಧನೆ ಫಾಲ್ಗುಣ ಮಾಸದಲ್ಲಿ ವಿಜೃಂಭಣೆಯಿಂದ ನಡೆಸ್ತೇವೆ. ಉತ್ಸವಗಳು ನಡೀತಕ್ಕಂಥದ್ದು ದೇವರಿಗೆ ನವರಾತ್ರಿ ಉತ್ಸವ, ಆಮೇಲೆ ಚಂಪಾಷಷ್ಠಿ ಕಾರ್ಯಕ್ರಮ, ಮಾರ್ಗಶೀರ್ಷ ಮಾಸದಲ್ಲಿ ಚಂಪಾಷಷ್ಠಿ ಅವತ್ತಿನ ದಿವಸ ಒಂದು ಕಾರ್ಯಕ್ರಮ ಮತ್ತು ಸತ್ಯಬೋಧ ಸ್ವಾಮಿಗಳ ಆರಾಧನೆ ನಡೀತಕ್ಕಂಥದ್ದು. ಹನುಮ ಹನುಮದ್ ವ್ರತ ಇರುತ್ತೆ. ಹನುಮದ್ ವ್ರತದ ದಿವಸ ಹನುಮಂತ ದೇವರಿಗೆ ವಿಶೇಷ ಸೇವೆ ಪೂಜೆಗಳೆಲ್ಲ ಆಗ್ತಾ ಇರ್ತಕ್ಕಂಥ ಇಷ್ಟೆಲ್ಲ ಉತ್ಸವಗಳನ್ನು ನಾವೆಲ್ಲ ಯಥಾಶಕ್ತಿ ಭಗವಂತನ ಅನುಗ್ರಹದಿಂದ ಮಾಡ್ಕೊಂಡು ಬಂದಿದ್ದೇವೆ. ಮುಂದೆ ಮೊದಲು ಸತ್ಯಪ್ರಮೋದ ಸ್ವಾಮಿಗಳು ಒಂದು ಎರಡು ಮೂರು ಸಲ ಬಂದಾರೆ ಇಲ್ಲಿಗೆ. ಆದಮೇಲೆ ಗುರುಗಳನ್ನು ನಾವು ಅವರಿಗೆ ವಿನಂತಿ ಮಾಡ್ಕೊಂಡಿದ್ದೇವೆ, ಸ್ವಾಮಿಗಳು ಇಲ್ಲಿ ಚಿತ್ತೈಸಿ ಅನುಗ್ರಹ ಮಾಡಬೇಕು ಅಂತ. ಬರ್ತೇನೆ ಅಂತ ಹೇಳಿದ್ದಾರೆ ಮುಂದೊಂದು ಇದರಲ್ಲಿ. ಮತ್ತೆ ಈಗ ಬರ್ತಾ ನಾವು ಊರಿಗೆ ಬರೋ ಮುಂದೆ ಮೊದಲಿಗೆ ಬಂದಿರತಕ್ಕಂಥದ್ದು ಬ್ರಹ್ಮದೇವರ ದೇವಸ್ಥಾನ. ವಿಶೇಷವಾಗಿ ಬ್ರಹ್ಮನಿಗೆ ಎಲ್ಲೂ ದೇವಸ್ಥಾನ ಅಂತ ಇರೋದಿಲ್ಲ, ಇರತಕ್ಕಂಥದ್ದು ಇಲ್ಲೊಂದು, ಮತ್ತೆ ಕರ್ಜಿಗಿ ಒಳಗೊಂದು ಬ್ರಹ್ಮದೇವರ ದೇವಸ್ಥಾನ ಇದೆ. ಬಿಟ್ಟರೆ ರಾಜಸ್ಥಾನದ ಪುಷ್ಕರದಲ್ಲಿ ಒಂದು ಬ್ರಹ್ಮದೇವರ ದೇವಸ್ಥಾನ. ಇಲ್ಲಿ ಬ್ರಹ್ಮದೇವರ ದೇವಸ್ಥಾನದ ವಿಶೇಷತೆ ಏನು ಅಂತಂದ್ರೆ, ಬ್ರಹ್ಮದೇವರಲ್ಲಿ ಲಿಂಗ ರೂಪದಿಂದ ಇದ್ದಾರೆ. ಆ ಲಿಂಗ ರೂಪದಿಂದ ಇದ್ದಾರೆ. ಇಲ್ಲಿ ಸುತ್ತಮುತ್ತಲು ಹೊಲ ಗದ್ದೆಗಳಿಗೆಲ್ಲ ಬಹಳಷ್ಟು ಉಪಟಳ ಆಗ್ತಾ ಇತ್ತಂತೆ ಒಬ್ಬ ರಾಕ್ಷಸನಿಂದ. ದುಷ್ಟ ರಾಕ್ಷಸ ಉಪಟಳ ಬಹಳ ಮಾಡ್ತಾ ಇದ್ದ. ಎಲ್ಲರೂ ಪ್ರಾರ್ಥನೆ ಮಾಡಿದಾಗ ಬ್ರಹ್ಮದೇವರ ಕಡೆಗೆ ಹೋದಾಗ ಅವ್ರು ಹೇಳಿದ್ರಂತೆ, ಇದು ನನ್ನಿಂದ ಆಗ್ತಕ್ಕಂಥದ್ದಲ್ಲ, ನರಸಿಂಹದೇವರ ಪ್ರಾರ್ಥನೆ ಮಾಡ್ಬೇಕು ನೀವು, ಹಾಗಾಗಿ ನರಸಿಂಹದೇವರಿಗೆ ವಿಶೇಷ ಪ್ರಾರ್ಥನೆ ಮಾಡ್ರಿ ಅಂತ ಹೇಳಿದಾಗ ಎಲ್ಲರೂ ನರಸಿಂಹದೇವರ ಪ್ರಾರ್ಥನೆ ಮಾಡ್ತಾರೆ. ನರಸಿಂಹದೇವರ ಆಜ್ಞೆ ಮಾಡ್ತಾರೆ, ಒಂದು ಹದಿನಾಲ್ಕು ಜನ ನಿನ್ನ ಸೇವಕರನ್ನ ಆ ರಾಕ್ಷಸನ ಸಂಹಾರ ಮಾಡಲಿಕ್ಕೆ ಕಳಿಸ್ಕೊಡು, ಅವತ್ತಿನ ದಿವಸ ನಾನು ಅವರಲ್ಲಿ ಸನ್ನಿಹಿತನಾಗಿದ್ದುಕೊಂಡು ಆ ರಾಕ್ಷಸ ಸಂಹಾರವನ್ನ ಕಾರ್ಯಕ್ರಮ ಅದನ್ನು ನಾನು ನೋಡ್ಕೊಳ್ತೇನೆ, ದುಷ್ಟರಿಗೆ ಶಿಕ್ಷೆಯನ್ನು ನಾನು ಕೊಡ್ತೇನೆ, ಶಿಷ್ಟರ ರಕ್ಷಣೆ ಮಾಡ್ತೇನೆ ಅಂತ ನಾವು ಅಭಯವನ್ನ ನೀಡ್ತಾ ಇದ್ದಾನೆ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಅದರ ಸಾಂಕೇತಿಕವಾಗಿ ಹದಿನಾಲ್ಕು ಜನ ಒಬ್ಬ ಏನು ಬ್ರಾಹ್ಮಣ ಮನೆತನದ ಒಂದಿಷ್ಟು ಹದಿನಾಲ್ಕು ಜನ ಗೃಹಸ್ಥರನ್ನ ಆ ಬ್ರಹ್ಮದೇವರ ದೇವಸ್ಥಾನದ ಮುಂದುಗಡೆಗೆ ವಿಶೇಷವಾಗಿ ಅವರಿಗೆ ಆ ಅಲ್ಲಿ ಅರ್ಚಕರು ಅವರನ್ನ ನಿಯೋಜನೆ ಮಾಡ್ತಾ ಇದ್ದಾರೆ. ಅವತ್ತಿನ ದಿವಸ ಉತ್ಸವಕ್ಕಾಗಿ ಅವರೆಲ್ಲ ಊರಲ್ಲೆಲ್ಲ ಸಂಚಾರ ಮಾಡ್ಕೊಂಡು ಬಂದು ಕೊನೆಗೆ ಆ ಬ್ರಹ್ಮದೇವರ ದೇವಸ್ಥಾನದಲ್ಲಿ ಆ ಕಾರ್ಯಕ್ರಮ ಸಂಪನ್ನ ಆಗ್ತಕ್ಕಂಥದ್ದು. ಅವತ್ತಿನ ಒಂದು ದಿವಸದ ಮಟ್ಟಿಗೆ ಅವರೆಲ್ಲರೂ ಲಕ್ಷ್ಮೀ ನರಸಿಂಹದೇವರ ಅವರಲ್ಲಿ ಸನ್ನಿಹಿತನಾಗಿರ್ತಾ ಇದ್ದಾನೆ ಅಂದುಕೊಂಡು ಅವತ್ತಿನ ದಿವಸ ಮಾತ್ರ ಎಲ್ಲ ಅದ್ವೈತಿಗಳು ಸಹಿತ ಅಕ್ಷಂತೆ ಅಂಗಾರ ಹಚ್ಚುವಂತಹ ಒಂದು ಕ್ರಮ ಇದೆ ಊರಲ್ಲಿ. ಅವತ್ತಿನ ದಿವಸ ಅಕ್ಷಂತೆ ಅಂಗಾರ ಹಚ್ಚತಕ್ಕಂಥದ್ದು ನಮ್ಮ ಮನೆಯಿಂದಲೇ ಸಿದ್ಧ ಮಾಡಿಕೊಟ್ಟಿರ್ತಾ ಇದ್ದೇವೆ. ಅದು ಬ್ರಹ್ಮದೇವರ ದೇವಸ್ಥಾನ. ಅವತ್ತಿನಿಂದ ಬ್ರಹ್ಮದೇವರು ನರಸಿಂಹದೇವರ ಆಜ್ಞೆ, ನೀನು ಲಿಂಗರೂಪದಿಂದ ಇಲ್ಲೇ ನೆಲೆಸಿದ್ದುಕೊಂಡು ಪ್ರತಿ ವರ್ಷ ಇಲ್ಲಿ ಉತ್ಸವಗಳಾಗಬೇಕು ಅಂತ. ಇಂದಿಗೂ ಕೂಡ ಅಲ್ಲಿ ಜಯಘೋಷಣೆಯನ್ನು ಕೊಡೋದು, ಕೂಗೋದು ಲಕ್ಷ್ಮೀ ನಾರಸಿಂಹೋಮ್ ಅಂತಾನೆ. ಬ್ರಹ್ಮದೇವರಿದ್ರೂ ಕೂಡ ಲಕ್ಷ್ಮೀ ನಾರಸಿಂಹೋಮ್ ಅಂತಾನೆ ಜಯಘೋಷಣೆಯೊಂದಿಗೆ ಆ ಕಾರ್ಯಕ್ರಮ ಎಲ್ಲ ನಡೀತಾ ಇರುತ್ತೆ. ಇಲ್ಲಿ ಈ ಅದನ್ನು ಹೊರತುಪಡಿಸಿ ಇನ್ನು ರುದ್ರದೇವರ ಸನ್ನಿಧಾನ, ಐದು ಈಶ್ವರ ದೇವರ ಸನ್ನಿಧಾನ ಇದ್ದಾವೆ ಇಲ್ಲಿ. ಶಂಭು ರಾಮಚಂದ್ರೇಶ್ವರ, ಸೋಮನಾಥೇಶ್ವರ, ಗಂಗಾಧರೇಶ್ವರ, ಭೂತನಾಥೇಶ್ವರ, ಹರಿಹರೇಶ್ವರ ಅಂತಕ್ಕಂಥದ್ದು ತುಂಬ ಹಳೆಯ ಜಗಣಾಚಾರಿ ನಿರ್ಮಿತ ಎಲ್ಲ ಕಟ್ಟಡಗಳು, ದೇವಸ್ಥಾನಗಳು. ಅಲ್ಲೂ ಕೂಡ ಉತ್ಸವಗಳಾಗ್ತಾ ಇರ್ತವೆ. ವಿಶೇಷವಾಗಿ ನಮ್ಮ ದೇವಸ್ಥಾನಕ್ಕೆ ನಾಡಿಗರ ಮನೆತನದವರು ಅವರ ಮನೆ ಕುಲದೇವರು. ಅಷ್ಟೇ ಅಲ್ಲದೆ ಒಂದಿಷ್ಟು ಸ್ಥಳೀಯ ಸಮಾಜದವರು ಇದ್ದಾರೆ, ಅವರದೆಲ್ಲ ಸಹಿತ ನಮ್ಮ ವೆಂಕಟೇಶ ದೇವರು ಕುಲದೇವರಿದ್ದಾರೆ. ಪ್ರತಿ ವರ್ಷ ಅವರು ಉತ್ಸವಾದಿಗಳನ್ನು ನೆರವೇರಿಸ್ತಾ ಇದ್ದಾರೆ. ತಾವು ಇವತ್ತೆಲ್ಲ ಇಲ್ಲಿ ಬಂದಿದ್ದೀರಿ. ದೇವರ ದರ್ಶನ ಮಾಡಿಕೊಂಡು ಗುರುಗಳಿಂದ ಅಮೃತೋಪದೇಶವನ್ನು ನಾವು ಮುಂದೆ ಪಡೆಯೋಣ ಅಂತ ಹೇಳ್ತಾ ನಾನು ಮಾತು.